ದಯವಿಟ್ಟು ನಿಮ್ಮ ಕೈಲಿ ಸಹಾಯ ಸಹಾಯ ಆಗಿ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಸಹಾಯ ಮಾಡುವಂಥ ವ್ಯಕ್ತಿಗಳಿಗೆ ವಿಡಿಯೋ ತಲುಪಿದ್ರೆ ಕನಿಷ್ಠ ಪಕ್ಷ ಅವ್ರ ಕೈಲಾಗಿದ್ದು ಇಲ್ಲಿಗೆ ಸಹಾಯ ಮಾಡ್ತಾರೆ. ವಿಶೇಷವಾಗಿ ಸಜ್ಜಾಪುರದಿಂದ ಬಂದಿದ್ದಾರೆ ಇವರು. ಮನ್ವಿತಾ ಅವ್ರದ್ದು ಜನ್ಮದಿನ ಇವತ್ತು. ಸೊ ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಅಷ್ಟು ದೂರದಿಂದ ಬಂದು ಅವರ ಒಂದು ಹುಟ್ಟು ಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಬರೋಬ್ಬರಿ ಐನೂರು ಆಲೋ ಬ್ಲಾಕ್ಗಳನ್ನ ತಂದಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಸಜ್ಜಾಪುರದಿಂದ ಬಂದಿದ್ದಾರೆ ಇವರು. ಇಡೀ ಕುಟುಂಬ ಬಂದಿದೆ ಇವತ್ತಿಲ್ಲಿ. ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೂತನ ಕಟ್ಟಡ ಕಟ್ಟಡ ಕಾಮಗಾರಿ ಶುರುವಾಗಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಮನ್ವಿತಾ ಅವ್ರದ್ದು ಜನ್ಮದಿನ ಇವತ್ತು. ಸೊ ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಅಷ್ಟು ದೂರದಿಂದ ಬಂದು ಅವರ ಒಂದು ಹುಟ್ಟು ಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಬರೋಬ್ಬರಿ ಐನೂರು ಆಲೋ ಬ್ಲಾಕ್ಗಳನ್ನ ತಂದಿದ್ದಾರೆ. ತಾವು ನೋಡ್ಬೋದು ಇಲ್ಲಿ ಐನೂರು ಹಾಲೋ ಬ್ಲಾಕ್ಗಳನ್ನ ಅವರು ಇಲ್ಲಿಗೆ ಅವರ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ತಂದುಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಇಂಥ ಒಂದು ಪುಣ್ಯದ ಕೆಲಸ ಮಾಡಿದ್ದಕ್ಕೆ ಆ ಸೂರ್ಯ ಚಂದ್ರ ಇರೋವರೆಗೂ ಆ ಒಂದು ಕೊಟ್ಟಂತ ವಸ್ತು ಶಾಶ್ವತವಾಗಿರುತ್ತೆ. ಸೊ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವೇನೋ ಏನೋ ನಿಮ್ಮ ನೋಡಿ ನಮ್ಗೆ ತುಂಬ ಖುಷಿ ಆಯಿತು.
ಹಾ
ನಾವು ಈಗ ನಿಮ್ಮ ಹೇಳ್ದಂಗೆ ನಾವು ಕುಡ್ದು ತಿಂದು ಸೋಕಿ ಎಲ್ಲ ಮಾಡಿದ್ದೀವಿ.
ಹಾ ಹಾ ಹಾ
ನಮ್ಮದು ಮಗು ಬರ್ತಡೇ, ನಮಗೂ ಏನೋ ಯಾವಾಗೂ ಮಾಡ್ತಾ ಇರ್ತೀವಿ, ತಿನ್ನೋದು ಕುಡಿಯೋದು ಇದ್ದೇ ಇರುತ್ತೆ. ನಾವು ಒಬ್ಬರು ಸಾಕೋದೇ ನಮ್ಗೆ ಕಷ್ಟ. ಇವಾಗ ನೀವು ಸಾವಿರಾರು ಜನ ಸಾಕ್ತಿದ್ದೀರಾ, ಎಷ್ಟೆಷ್ಟೋ ಇರ್ತದೆ ಪ್ರಾಬ್ಲಮ್ಗಳು, ಅವ್ರಿಗೆ ಕಾಯಿಲೆ ಆಗಿರ್ಬೋದು, ಏನೇ ಒಂದಾಗಲಿ ನೀವು ಸಾಕ್ತಿದ್ದೀರಾ.
thanks ಅಮ್ಮ.
ಅದಕ್ಕೆ ನಮ್ಮ ಮಾವನ ಮಗು ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಮ್ಗೆ ಇದು ಮಾಡಬೇಕು ಅಂತ ಖುಷಿ ಆಯಿತು.
ಹಾ ಹಾ
ನೀವು ಕಟ್ತಾ ಇದ್ದೀರಾ, ನಾವು ನಾಳೆ ಒಂದು ದಿನ ಆ ಪರಿಸ್ಥಿತಿ ಆಗ್ಬೋದು, ನಾವು ಇಲ್ಲಿ ಬರ್ಬೋದು, ನಮ್ಮದು ಇರಲಿ ಅಂತ ಮಗು ಇದಕ್ಕೋಸ್ಕರ ನಾವು ಮಾಡೋಕೆ ಖುಷಿ ಆಯ್ತು ಸರ್ ನಮಗೆ.
ಹಾ ತಾವೇನ್ ಹೇಳ್ತೀರಿ ಅಮ್ಮ?
ಹ್ಞೂ.
ಇವಾಗ ಇಂಥ ವೃದ್ಧರು ಯಾರ್ಯಾರು ಅನಾಥರಿದ್ದಾರೆ ಅವ್ರನ್ನ ಕರ್ಕೊಂಬಂದು ಈ ಥರ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಾ. ನಾಳೆ ಈ ಥರ ಕೆಲಸಗಳು ಇನ್ನೂ ಒಳ್ಳೇದು ಮಾಡೋಕ್ಕೆ ನಿಮಗೆ ಶಕ್ತಿ ಕೊಡಲಿ ಅಂತ, ಮತ್ತು ನಮ್ಮ ಕಡೆಯಿಂದ ಒಂದು ಪುಟ್ಟ ಅಳಿಲು ಸೇವೆ.
ಯಾಕೆ ಮಗಳ ಹುಟ್ಟುಹಬ್ಬನ ಹೋಟ್ಲಲ್ಲಿ ಮಾಡ್ಬೋದಾಗಿತ್ತು ಗ್ರ್ಯಾಂಡ್ ಆಗಿ?
ಅಂದರೆ ಇಷ್ಟು ಜನರ ಆಶೀರ್ವಾದ ನನ್ನ ಮಗಳಿಗೆ ಇರಲಿ ಅಂತ.
ಹಾ, ಅದೇ ಬೇಕಾಗಿರೋದು. ಮುಖ್ಯವಾಗಿ ದೇವ್ರ ಮಕ್ಳು ಎಲ್ಲರ ಆಶೀರ್ವಾದ ಸಿಕ್ಕಿದ್ರೆ ಮಗುಗೆ ಒಳ್ಳೇದಾಗತ್ತೆ, ನಿಮ್ ಕುಟುಂಬಕ್ಕೆ ಒಳ್ಳೇದಾಗತ್ತೆ.
ಶಿವ ಬಾ ಮಾತಾಡು.
ಸೊ ಬನ್ನಿ ಆ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೂಡ ಆ ಪಾಪುಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ.
ಇಲ್ಲ ಇಲ್ಲ ಮಾತಾಡಿ.
ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿಗೆ ದೇವ್ರ ಮಕ್ಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಐನೂರು ಹಾಲೋ ಬ್ಲಾಕನ್ನು ಕನ್ ತಂದ್ಕೊಟ್ಟಿರೋದಕ್ಕೆ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾರೆಲ್ಲ ನೀವು ಇಲ್ಲಿಗೆ ಏನಾದರೂ ಕೊಡಬೇಕು ಅಂತ ಅನ್ಸಿದ್ರೆ ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ಕಬ್ಬಿಣ ಆಗಿರ್ಬೋದು, ಅಥವಾ ಇನ್ನೊಂದಷ್ಟು ಸಹಾಯ ಮಾಡಿದ್ರೆ ಇಲ್ಲಿ ಎಷ್ಟೋ ಜನ ಕೂಲಿ ಕೆಲಸ ಮಾಡ್ತಿದ್ದಾರೆ. ಸೊ ಎಲ್ರಿಗೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ನಿಮ್ಮ ಕೈಲಿ ಸಹಾಯ ಸಹಾಯ ಆಗಿ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಸಹಾಯ ಮಾಡುವಂಥ ವ್ಯಕ್ತಿಗಳಿಗೆ ವಿಡಿಯೋ ತಲುಪಿದ್ರೆ ಕನಿಷ್ಠ ಪಕ್ಷ ಅವ್ರ ಕೈಲಾಗಿದ್ದು ಇಲ್ಲಿಗೆ ಸಹಾಯ ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ. ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ. Thank you so much sir. Thank.
ನಿಜವಾಗ್ಲೂ ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನ, ಅವರ ಮಗಳ ಜನ್ಮದಿನವನ್ನ ನಿಜವಾಗ್ಲೂ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಇವತ್ತೇನು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ನೂತನ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಪಾಪುವ ಬರ್ತ್ಡೇ ಪ್ರಯುಕ್ತ ಇಲ್ಲಿಗೆ ಸುಮಾರು ಐನೂರು ಆಲೋ ಬ್ಲಾಕ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಇಡೀ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ, ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಶನೇಶ್ವರ ಸ್ವಾಮಿಯವರು ಕರುಣಿಸ್ಲಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ನಿಮ್ಮ ಕೈಲಾದಂಥ ಸಹಾಯ ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ದಯವಿಟ್ಟು ಡೊನೇಟ್ ಮಾಡಿ. ಈ ಥರದ್ದು ಪುಣ್ಯದ ಕೆಲಸ ಮಾಡೋದಕ್ಕೆ ಎಲ್ರಿಗೂ ಅವಕಾಶ ಸಿಕ್ಕಲ್ಲ. ಅಂತ ಅವಕಾಶ ಯಾರಿಗಾದ್ರೂ ಸಿಗುತ್ತೆ ಅಂದ್ರೆ ಅದು ದೇವ್ರ ಆಶೀರ್ವಾದ ಇರೋರ್ಗೆ ಅಷ್ಟೇ ಸಾಧ್ಯ ಆಗುತ್ತೆ. Thank you so much ಅಣ್ಣ. ಇವ್ರು ಯಾರು ಆಗರ್ಭ ಶ್ರೀಮಂತರಲ್ಲ, ಒಂದು ಮಾತು ಹೇಳ್ತೀನಿ, ಇವ್ರು ಯಾರು ಆಗರ್ಭ ಶ್ರೀಮಂತರಲ್ಲ, ಕೋಟಿ ಕೋಟಿ ದುಡ್ಡಿರೋರಲ್ಲ, ಒಳ್ಳೆ ಹೃದಯ ಇರೋವಂಥವ್ರು, ಒಳ್ಳೆ ಮನ್ಸಿರೋಂಥವ್ರು, ಫುಟ್ಪಾತಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥವ್ರು, ಹೋಟೆಲ್ ಸಣ್ಣದಾಗಿ ಹೋಟೆಲ್ ನಡೆಸುವಂಥ ಉದ್ಯಮಿಗಳು.
ಅಂಗಡಿ ಹೆಸರು ನಮ್ಮದು,
ಸೊ ದಯವಿಟ್ಟು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥವ್ರಿಗೆ ಇಷ್ಟು ದೊಡ್ಡ ಮನಸ್ಸಿದೆಯಲ್ಲ, ಇದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. Thank you so much. ಒಳ್ಳೇದಾಗ್ಲಿ, ನಮಸ್ಕಾರ.
ಅಂಗಡಿ ಹೆಸರು ನಮ್ಮದು
Male Mahadeshwara hotel.
Male Mahadeshwara hotel. Male Mahadeshwara hotel.
ಹಾಂ ಹಾಂ thank you.
ಒಳ್ಳೇದಾಗ್ಲಿ ಸರ್ ನಿಮ್ಮೆಲ್ರಿಗೂ. Thank you sir. Thank you. Thank you.